ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇತ್ತೀಚೆಗೆ ವಿಳ್ಳೇದೆಲೆ ಗಿಡವನ್ನ ಮನೆಯಲ್ಲಿ ಬೆಳೆಸಬಾರ್ದು, ತುಂಬಾನೇ ಕಷ್ಟ ಬರುತ್ತೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಕೆಲವರು ನನ್ನನ್ನು ಕೂಡ ಕೇಳಿದ್ರು, ಏ ನೀವೇನ್ ಹೇಳ್ತೀರಾ ಹೇಳಿ, ವಿಳ್ಳೇದೆಲೆ ಗಿಡನ ಮನೇಲಿ ಬೆಳೆಸ್ಬೇಕಾ ಬೆಳೆಸ್ಬಾರ್ದಾ, ಇದು ಒಳ್ಳೇದಾ, ಈ ಗಿಡ ಬೆಳೆಸೋದ್ರಿಂದ ತುಂಬಾನೇ ಕಷ್ಟ ಬರುತ್ತೆ ಅಂತ ಹೇಳ್ತಾರೆ, ನಮಗ್ ಭಯ ಆಗ್ತಾ ಇದೆ, ನಾವು ಕೂಡ ಮನೇಲಿ ಬೆಳೆಸಿದೀವಿ ಅಂತೆಲ್ಲ ಹೇಳಿ ಕೇಳಿದ್ದೀರಾ. ನಿಮ್ಮ ಪ್ರಶ್ನೆಗೆ ಉತ್ತರನ ಕೊಡ್ತಾ ಇದ್ದೀನಿ, ವಿಡಿಯೋನ ಕೊನೆ ತನಕ ನೋಡಿ. ವಿಳ್ಳೇದೆಲೆ ಗಿಡನ ಮನೇಲಿ ಬೆಳೆಸ್ಬೇಕಾ ಬೆಳೆಸ್ಬಾರ್ದಾ, ಬೆಳೆಸೋದಾದ್ರೆ ಯಾವ ರೀತಿ ಬೆಳೆಸ್ಬೇಕು, ಈ ಗಿಡಗಳೇನಾದ್ರೂ ಒಣಗೋದ್ರೆ ಯಾವ ರೀತಿ ಸೂಚನೆ ಇರುತ್ತೆ, ಹಾಗೆ ಕೆಲವರು ಕನಸಲ್ಲಿ ವಿಳ್ಯದೆಲೆ ಬಂದ್ರೆ ಏನರ್ಥ ಅಂತ ಕೂಡ ಕೇಳಿದ್ದೀರಾ. ನನಗೆ ಗೊತ್ತಿರುವಂತ ಅಷ್ಟೂ ಮಾಹಿತಿಯನ್ನ ತಿಳಿಸ್ತಾ ಇದ್ದೀನಿ, ವಿಡಿಯೋನ ಕೊನೆ ತನಕ ನೋಡಿ. ನಮ್ಮನೇಲೂ ಕೂಡ ವಿಳ್ಯದೆಲೆ ಗಿಡ ಇದೆ, ಅಷ್ಟೇ ಅಲ್ಲದೆ ಸಾಕಷ್ಟು ಜನ ಇಟ್ಕೊಂಡಿದ್ದಾರೆ. ಕೆಲವು ಕಡೆ ಕಳಸಕ್ಕೆ ವಿಳ್ಯದೆಲೆ ಸಿಗೋದೇ ಇಲ್ಲ ಅಂತ ಹೇಳ್ತಾರೆ. ಅಂದಮೇಲೆ ಅದು ಎಷ್ಟು ಶ್ರೇಷ್ಠ ನೀವೇ ಯೋಚನೆ ಮಾಡಿ. ಪ್ರತಿಯೊಂದು ಶುಭ ಕಾರ್ಯಕ್ಕೂ ಪ್ರತಿಯೊಂದು ಪೂಜೆಗೂ ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ಲಕ್ಷ್ಮೀ ಸ್ವರೂಪದಲ್ಲಿ ವಿಳ್ಯದೆಲೆ ಬೇಕೇ ಬೇಕು ಅಲ್ವಾ? ಪ್ರತಿಯೊಂದು ಹಂತದಲ್ಲೂ ಮತ್ತೆ ಪ್ರತಿಯೊಂದು ಪೂಜೆಗೂ ಪ್ರತಿಯೊಂದು ಸಮಯದಲ್ಲೂ ತಾಂಬೂಲ ಕೊಡೋದಕ್ಕಾಗ್ಲಿ, ಮತ್ತೆ ಒಂದು ಮದುವೆ ಸಂಬಂಧಗಳಾಗಿರ್ಬೋದು, ಪ್ರತಿಯೊಂದು ವಿಚಾರದಲ್ಲೂ ವೀಳ್ಯದೆಲೆಗೆ ಪ್ರಾಮುಖ್ಯತೆ ಇದ್ದೇ ಇದೆ. ಲಕ್ಷ್ಮಿಯ ಸ್ವರೂಪ ಅಂತಾನೆ ಹೇಳ್ಬೋದು. ನಾವು ತುಳಸಿ ಗಿಡಕ್ಕೆ ಎಷ್ಟು ಮಹತ್ವ ಕೊಡ್ತೀವೋ ವೀಳ್ಯದೆಲೆ ಗಿಡಕ್ಕೂ ಅಷ್ಟೇ ಮಹತ್ವ ಇದೆ. ಪ್ರತಿಯೊಂದು ಗಿಡಗಳು ಅಷ್ಟೇ, ನಾವು ಬೆಳೆಸುವಂತ ಪೂಜೆ ಮಾಡುವಂತ ಗಿಡಗಳು ಸದಾ ಕಾಲ ನಮ್ಮ ಮನೆಗೆ ಶ್ರೇಯಸ್ಸನ್ನೇ ಕೊಡುವಂಥದ್ದು. ಯಾವುದು ಕೂಡ ಕೆಟ್ಟದಾಗತ್ತೆ ಅಂತ ಅನ್ಕೊಳ್ಳೋಕೆ ಹೋಗ್ಬೇಡಿ ಅಲ್ವಾ? ಈಗ ನಾವು ಆ ಏನ್ ಯೋಚನೆ ಮಾಡ್ತೀವೋ ಅದೇ ಆಗೋದು. ಆ ಗಾದೆ ಮಾತು ಹೇಳ್ತಾರೆ ನೋಡಿ, ಮಾವು ಬಿತ್ತಿದ್ರೆ ಮಾವೇ ಸಿಗುತ್ತೆ, ಬೇವು ಬಿತ್ತಿದ್ರೆ ಬೇವೇ ಸಿಗುತ್ತೆ ಅಲ್ವಾ? ಹಾಗೇನೆ ಒಳ್ಳೇದು ಅಂತ ಮಾಡೋ ಕೆಲಸ ಯಾವಾಗ್ಲೂ ಒಳ್ಳೇದಾಗೇ ಇರುತ್ತೆ. ಆದ್ರೆ ಒಂದೊಂದ್ಸಲ ಈ ತರ ನೆಗೆಟಿವ್ ಆಗಿ ಯಾಕೆ ಬರುತ್ತೆ ಅನ್ನೋದೇ ನನ್ಗೆ ಅರ್ಥ ಆಗೋದಿಲ್ಲ. ಗಿಡನ ಬೆಳೆಸ್ತೀವಿ, ಏನಾದ್ರೂ ಅದು ಒಣಗೋದ್ರೆ ಮನೆಗೆ ಕೆಟ್ಟದ್ದಾಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಬೆಳೆಸ್ಲೇಬಾರ್ದು ಅಂತ ಕೂಡ ಹೇಳ್ತಾರೆ. ಕೆಲವು ಒಂದ್ ಕಡೆ ಜಾಗದಲ್ಲಿ ಅಂದ್ರೆ ನಾವೇಗಳೇ ವಿಡಿಯೋ ಹಾಕುವಾಗ ಕಳಸಕ್ಕೆ ವೀಳ್ಯದೆಲೆ ಹಾಕ್ಬೇಕು ಅಥವಾ ಯಾವುದೇ ಒಂದು ಪೂಜೆಗೆ ವೀಳ್ಯದೆಲೆ ಹಾಕ್ಬೇಕು, ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಮಾಲೆ ಹಾಕ್ಬೇಕು ಅಂದಾಗ ಕೆಲವ್ರಿಗೆ ಹೇಳ್ತಾರೆ, ನಮ್ ಕಡೆ ವೀಳ್ಯದೆಲೆ ಸಿಗೋದೇ ಇಲ್ಲ, ನಾವು ಯಾವ ಎಲೆ ಹಾಕ್ಬೋದು, ದಾಸವಾಳ ಎಲೆ ಹಾಕ್ತಿವಿ, ಮನಿ ಪ್ಲಾಂಟ್ ಎಲೆ ಹಾಕ್ತಿವಿ, ಮಾವಿನ ಎಲೆ ಹಾಕ್ತಿವಿ, ಈ ತರ. ಅಷ್ಟೇ ಯಾಕೆ, ಲಾಕ್ಡೌನ್ ಟೈಮಲ್ಲಿ ಹೊರಗಡೆ ತರಕಾರಿಗಳೇ ಸಿಗದೇ ಇರುವಂಥ ಸಮಯದಲ್ಲಿ ಪೂಜೆ ಮಾಡೋದಕ್ಕೆ ಮನೇಲಿ ಏನ್ ಸಿಗುತ್ತೋ ಅದನ್ನೇ ಇಟ್ಟು ನಾವು ಪೂಜೆ ಮಾಡಿದೀವಿ ಅಲ್ವಾ? ಆದ್ರೆ ಆ ಸಮಯದಲ್ಲಿ ಮನೆಯಲ್ಲಿ ವೀಳ್ಯದೆಲೆ ಗಿಡ ಬೆಳೆಸಿರೋರ್ಗೆ ಮನೆಗೆ ಪೂಜೆಗಳಿಗೆ ವೀಳ್ಯದೆಲೆ ಸಿಗ್ತಾ ಇತ್ತು. ಯೋಚನೆ ಮಾಡಿ ಅದ್ರಲ್ಲಿ ಏನ್ ತಪ್ಪಿದೆ ಅಂತ. ಯಾವುದೇ ಗಿಡ ಆಗ್ಲಿ, ಈಗ ಒಂದ್ ಅದಕ್ಕೆ ಇಷ್ಟು ಅಂತ ಆಯಸ್ಸಿರುತ್ತೆ. ಮನುಷ್ಯನಿಗೆ, ಪ್ರಾಣಿಗಳಿಗೆ, ಒಂದು ಇರುವೆಗೂ ಕೂಡ ಅಷ್ಟೇನೆ ಇಷ್ಟು ಅಂತ ಆಯಸ್ಸಿರುತ್ತೆ. ಅದು ಮುಗಿದ್ಮೇಲೆ ಆ ಹೋಗ್ತಾ ಇರುತ್ತೆ ಅದು. ಅದೇ ರೀತಿ ಗಿಡಗಳಿಗೂ ಕೂಡ ಅಷ್ಟೇ, ಈ ಒಂದಿಷ್ಟು ತಿಂಗಳು ಇಷ್ಟು ವರ್ಷ ಅಂತ ಚೆನ್ನಾಗಿರುತ್ತೆ. ಅದಕ್ಕೂ ಕೂಡ ವಯಸ್ಸಾಗತ್ತೆ, ಒಣಗೋಗುತ್ತೆ, ಎಲೆ ಉದುರುತ್ತೆ, ಅಥವಾ ಹುಳಗಳೇನಾದ್ರೂ ಬಿದ್ದಾಗ ಅದು ಗಿಡಗಳು ಬಾಡೋಗೋದು, ಒಣಗೋಗೋದು ಸಹಜ. ಅದನ್ನ ನಾವು ಚೆನ್ನಾಗಿ ಆರೈಕೆ ಮಾಡ್ಬೇಕು ಅಷ್ಟೇ. ಆದ್ರೆ ಒಂದು ಯೋಚನೆ ಮಾಡಿ, ನಾವು ಪೂಜೆ ಮಾಡುವಂತ ಗಿಡಗಳು ನಮ್ಗೆ ಮುಂದೆ ಬರುವಂತ ಸೂಚನೆಗಳನ್ನ ಕೊಡ್ತಾ ಇರುತ್ತೆ. ಇದ್ದಕ್ಕಿದ್ದಾಗೆ ಬಾಡೋದ್ರೆ ಏನಾದ್ರೂ ಒಂದು ಆಪತ್ತು ವಿಪತ್ತು ಬರುತ್ತೆ, ಎಚ್ಚರಿಕೆಯಿಂದ ಇರಿ ಅನ್ನುವಂಥ ಸೂಚನೆ ನಾವು ಅವಾಗ ತಿಳ್ಕೊಬೇಕು. ಈಗ ತುಳಸಿ ಗಿಡನ ಎಷ್ಟು ಗಮನಿಸ್ತೀವಿ ಅಲ್ವಾ? ಆ ಗಿಡ ಏನಾದ್ರೂ ಬಾಡೋದ್ರೆ ಒಣಗೋದ್ರೆ ಯಾಕೆ ಹೀಗಾಗೋಯ್ತು, ಏನೋ ಆಗತ್ತೆ ಅಂತ. ಅದ್ ಹಾಗಂತ ಹೇಳಿ ಮನೆಗಳಲ್ಲಿ ತುಳಸಿ ಗಿಡ ಇಡೋದನ್ನ ಬಿಟ್ಬಿಡ್ತೀವಾ? ನಾವಿಟ್ಟು ಪೂಜೆ ಮಾಡ್ತೀವಿ ತಾನೇ. ಅದೇ ರೀತಿ ವಿಳ್ಯದೆಲೆ ಗಿಡ ಕೂಡ ಅಷ್ಟೇನೆ. ತುಂಬಾ ಬಿಸಿಲಿದ್ರೆ ಗಿಡಗಳು ಆ ತಡ್ಕೊಳಕ್ಕಾಗೋದಿಲ್ಲ, ಮನುಷ್ಯರಿಗೆ ತಡ್ಕೊಳಕ್ಕಾಗೋದಿಲ್ಲ. ವಿಪರೀತ ಬಿಸಿಲಾದ್ರೆ ಮಕ್ಕಳುಗಳೇ ಹುಷಾರ್ ತಪ್ಪಿಡ್ತಾರೆ, ವಯಸ್ಸಾದವ್ರು ಹುಷಾರ್ ತಪ್ತಾರೆ. ಹಾಗಿರುವಾಗ ಇನ್ನ ಗಿಡಗಳು ಬಾಡೋಗೋದಿಲ್ವಾ, ಒಣಗೋಗೋದಿಲ್ವಾ? ಚಳಿಗಾಲಕ್ಕೆ ಎಲೆ ಉದುರುತ್ತೆ. ಇಂಥದನ್ನೆಲ್ಲ ನಾವು ಮನೇಲಿ ಗಿಡ ಬೆಳೆಸೋದ್ರಿಂದ ಗಿಡಗಳು ಸಡನ್ ಆಗಿ ಒಣಗೋಗ್ಬಿಟ್ರೆ ಕಷ್ಟ ಬರುತ್ತೆ, ಹಾಕ್ಲೇಬಾರ್ದು, ಗಿಡ ಬೆಳೆಸ್ಲೇಬಾರ್ದು ಅಂದ್ರೆ ಏನ್ ಅರ್ಥ ಇದೆ ನೀವೇ ಹೇಳಿ. ವಿಳ್ಯದೆಲೆ ಗಿಡ ಎಲ್ಲಿರುತ್ತೋ ಅಲ್ಲಿ ಲಕ್ಷ್ಮಿ ಮತ್ತೆ ಆಂಜನೇಯ ಸ್ವಾಮಿ ಇರ್ತಾರೆ ಅನ್ನೋಂಥ ನಂಬಿಕೆ. ಆಂಜನೇಯ ಸ್ವಾಮಿಗೆ ವಿಳ್ಯದೆಲೆ ಅಂದ್ರೆ ತುಂಬಾನೇ ಇಷ್ಟ. ಯಾಕೆ ಗೊತ್ತಾ? ಈಗ ರಾವಣ ಸೀತಾಮಾತೆನ ಹೊತ್ಕೊಂಡು ಹೋದಾಗ ಹನುಮಂತ ಅವರನ್ನ ಹುಡ್ಕೊಂಡ್ ಬರ್ತಾರೆ. ಅವರು ಸಿಕ್ಕಿದಾಗ ಅವರನ್ನ ಮಾತಾಡ್ಸಿ ನಾನು ರಾಮದೂತ ಅಂತ ಹೇಳ್ತಾರೆ. ಆದ್ರೆ ಸೀತೆಗೆ ನಂಬಿಕೆ ಬರೋದಿಲ್ಲ. ಯಾಕಂದ್ರೆ ರಾವಣ ಮಾಯಾವಿ, ಯಾರ್ಯಾರ್ದೋ ರೂಪದಲ್ಲಿ ಬಂದು ಸೀತೆನ ಒಲಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾನೆ. ಹಾಗಾಗಿ ಅವರು ನಂಬೋದಿಲ್ಲ, ಅವರನ್ನ ತುಂಬಾ ಬೈಯೋದು, ನಂಬೋದಿಲ್ಲ, ನೀನು ರಾಕ್ಷಸ, ಮಾಯಾವಿ, ಬೇರೆ ಬೇರೆ ರೂಪದಲ್ಲಿ ಬಂದು ನನ್ನನ್ನು ಒಲಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದೀಯ, ನಾನ್ ನಿನ್ನ ನಂಬಲ್ಲ ಅಂತ ತುಂಬಾ ಬೈತಾರೆ. ಆಗ ಅವರು ರಾಮ ಕೊಟ್ಟಿರುವಂತ ಉಂಗ್ರನ ತೋರಿಸ್ತಾರೆ, ನೋಡಿ ಇದನ್ನ ನಿಮಗ್ ನಂಬಿಕೆ ಬರುತ್ತೆ, ನನ್ನನ್ನ ರಾಮನೇ ಕಳಿಸಿರೋದು ಅಂತ ಹೇಳಿದಾಗ ಅವಾಗ ನಂಬುತ್ತಾರೆ ಅವರು ಖುಷಿಯಿಂದ. ಈಗಿನ ಕಾಲದಲ್ಲಿ ರಾಜ ರಾಣಿ ಎಲ್ಲ ಅವ್ರಿಗೆ ಯಾರಾದ್ರೂ ಒಂದು ಸಹಾಯ ಮಾಡಿದಾಗ, ಒಂದು ಒಳ್ಳೇದ್ ಮಾಡಿದಾಗ ಅವರು ಒಂದು ಆ ಧನ್ಯವಾದದ ರೂಪದಲ್ಲಿ ಏನಾದ್ರೂ ಅವ್ರ ಕುತ್ತಿಗೆಯಲ್ಲಿರುವಂತ ಹಾರನೋ ಉಂಗ್ರನೋ ಏನಾದ್ರೂ ಕೊಡ್ತಾ ಇದ್ರು ಅವ್ರಿಗೆ, ಮುತ್ತು ರತ್ನ ಈ ರೀತಿ ಎಲ್ಲ ಅವ್ರಿಗೆ ಕೊಡ್ತಾ ಇದ್ರು. ಸಡನ್ ಆಗಿ ಅವ್ರಿಗೆ ಆ ಕಾಡಲ್ಲಿ ಅವ್ರಿಗೆ ಏನು ಸಿಗೋದಿಲ್ಲ. ಆಗೇನ್ ಮಾಡ್ತಾರೆ, ಅಲ್ಲೇ ಇದ್ದಂತ ಒಂದು ವೀಳ್ಯದೆಲೆ ಬಳ್ಳಿನ ಕಿತ್ತು ಅದನ್ನ ಅವ್ರ ಕುತ್ತಿಗೆಗೆ ಹಾಕ್ತಾರೆ. ನನಗೆ ರಾಮನ ಮುದ್ರಿಕೆಯನ್ನ ತೋರಿಸ್ತೀಯಲ್ಲ, ಇನ್ನು ನನ್ನ ರಾಮ ಬಂದೇ ಬರ್ತಾರೆ ಅನ್ನೋ ನಂಬಿಕೆ ನನಗಿದೆ, ನನಗೆ ತುಂಬಾ ಖುಷಿ ಆಯ್ತು, ತಗೋ ಇದನ್ನ ನಾನು ಖುಷಿಯಿಂದ ಕೊಡ್ತಾ ಇದ್ದೀನಿ ಅಂತ ಹೇಳಿ ಒಂದು ಎಲೆ ಬಳ್ಳಿನ ಕಿತ್ತು ಅವ್ರ ಕುತ್ತಿಗೆಗೆ ಹಾಕ್ತಾರೆ. ಆಂಜನೇಯ ಸ್ವಾಮಿಗೆ ಎಷ್ಟು ಖುಷಿ ಆಗ್ಬಿಡುತ್ತೆ ಅಂದ್ರೆ ಅಲ್ಲಿ ಖುಷಿಯಿಂದ ಕುಣಿದಾಡ್ತಾ ಇರ್ತಾರಂತೆ. ಆಗ ಅವರು ಹೇಳ್ತಾರೆ, ಇನ್ ಯಾರೇ ನನಗೆ ಈ ಒಂದು ಆ ವೀಳ್ಯದೆಲೆ ಹಾರನ ನನ್ನ ಕುತ್ತಿಗೆಗೆ ಹಾಕ್ತಾರೋ ಅವ್ರು ಏನ್ ಕೇಳಿದ್ರು ನಾನು ಕೊಡ್ತೀನಿ ಅನ್ನೋ ಅರ್ಥದಲ್ಲಿ ಅವರು ಹೇಳ್ತಾರಂತೆ. ಈಗ ಹೇಳಿ ನೀವು, ವೀಳ್ಯದೆಲೆ ಗಿಡನ ಮನೇಲಿ ಬೆಳೆಸೋದು ತಪ್ಪ? ಬೆಳೆಸ್ತೀವಿ ಅಂದ್ಮೇಲೆ ಅದನ್ನ ಚೆನ್ನಾಗಿ ನೋಡ್ಕೋಬೇಕು. ಚಳಿಗಾಲದಲ್ಲಿ ಎಲೆ ಉದುರೋದು, ಮತ್ತೆ ಬೇಸಿಗೆಗಾಲದಲ್ಲಿ ಎಲೆ ಚಿಗುರೋದು, ಇದೆಲ್ಲ ಸಹಜ ಅಲ್ವಾ? ಗಿಡಗಳು ಮರಗಳು ಪ್ರಕೃತಿಗೆ ಹೊಂದ್ಕೊಂಡು ಯಾವ್ಯಾವ ಸಮಯದಲ್ಲಿ ಹೇಗಿರ್ಬೇಕೋ ಹಾಗೆ ನಡ್ಕೊಳ್ಳುತ್ತೆ. ಮನುಷ್ಯ ಮಾತ್ರನೇ ಪ್ರಕೃತಿಗೆ ವಿರುದ್ಧವಾಗಿ ಹೋಗೋದು. ಎಷ್ಟೋ ವರ್ಷಗಳಿಂದ ನಾವು ಬೆಳೆಸ್ಕೊಂಡು ಬಂದಿರುವಂಥ ಪದ್ಧತಿನೇ ಯಾರೋ ಒಬ್ರು ಸರಿಯಿಲ್ಲ ಅಂದ ತಕ್ಷಣ ಅದನ್ನ ಬಿಟ್ಬಿಡ್ತೀವಿ. ಆದ್ರೆ ಗಿಡ ಮರಗಳು ಆ ರೀತಿ ಅಲ್ವೇ ಅಲ್ಲ. ಅವುಗಳು ಏನ್ ಕೆಲಸ ಇದೆ ಪ್ರಕೃತಿ ಜೊತೆ ಜೊತೆಗೆ ಅವುಗಳು ಮಾಡ್ಕೊಂಡು ಹೋಗ್ತಾ ಇರತ್ತೆ. ಇತ್ತೀಚೆಗೆ ನಮ್ಮನೆಗೂ ಒಬ್ರು ಬಂದು ಹಾಗೆ ಹೇಳಿದ್ರು, ಆ ಗಿಡ ವಿಳ್ಯದೆಲೆ ಗಿಡ ಬೆಳೆಸ್ಬಾರ್ದು ಮನೇಲಿ, ಯಾಕಮ್ಮ ಹಾಕಿದೀಯಾ ಅಂತ. ಪುಟ್ ಪುಟ್ಟದಾಗಿ ಎಲೆ ಬಿಡ್ತಾ ನಮ್ಮ ಮನೇಲಿ ಗಿಡ ತುಂಬಾ ಚೆನ್ನಾಗೇ ಇತ್ತು. ಅವ್ರು ಹಾಗೇಳಿ ಹೋದ್ಮೇಲೆ ಒಂದ್ ಕಡೆಯಿಂದ ಒಣಗ್ತಾ ಬಂದ್ಬಿಡ್ತು. ತುಂಬಾನೇ ಬೇಜಾರಾಯ್ತು. ಈಗೇನ್ ಮಾಡಕ್ಕಾಗತ್ತೆ? ಅವ್ರು ಹೇಳಿದಕ್ಕೆ ಗಿಡ ಒಣಗೋಯ್ತು ಅನ್ಕೋಬೇಕಾ, ಅಥವಾ ಗಿಡ ಏನೋ ಕಷ್ಟ ಬರುತ್ತೆ ಅದಕ್ಕೆ ಗಿಡ ಒಣಗೋಯ್ತು ಅಂತ ತಿಳ್ಕೊಳ್ಬೇಕಾ? ನಾನು ಎಷ್ಟೋ ವರ್ಷದಿಂದ ಬೆಳೆಸಿದ್ದೀನಿ. ಒಂದ್ ಎರಡು ಮೂರು ದಿನ ಊರ್ಗ್ ಹೋಗಿದ್ದಾಗ ಗಿಡ ಒಣಗೋಗ್ಬಿಟ್ಟಿತ್ತು. ನಾನು ಅನ್ಕೊಂಡೆ ಹೋಯ್ತು ಬಿಡು ಅಷ್ಟೇ, ಗಿಡ ಒಣಗೋಗ್ಬಿಟ್ಟಿದೆ, ನೀರ್ ಹಾಕಿಲ್ಲ, ಮನೇಲಿ ಯಾರು ಕೂಡ ಇರ್ಲಿಲ್ಲ. ಆಮೇಲೆ ಅಲ್ಲಿಂದ ಬಂದ್ಮೇಲೆ ನೀರ್ ಹಾಕೋಕ್ ಶುರು ಮಾಡಿದ್ರೆ ಪಕ್ಕ ಪಕ್ಕದಲ್ಲೇ ಚಿಗುರ್ಕೊಂಡು ಆ ಬಳ್ಳಿ ಹಾಗೆ ಚೆನ್ನಾಗಿ ಬೆಳೆಯೋದಕ್ ಶುರುವಾಯ್ತು. ಎಷ್ಟು ಖುಷಿ ಅನ್ನಿಸ್ತು ಗೊತ್ತಾ ಅವಾಗ. ಈಗ ಹೇಳಿ, ಈಗ ನೀರ್ ಹಾಕದೇ ಇರೋದಕ್ಕೆ ಗಿಡ ಒಣಗೋಯ್ತು, ನಾನೇನ್ ಅನ್ಕೋಬೇಕು, ಓ ಗಿಡ ಒಣಗೋಗ್ಬಿಡ್ತು ಏನೋ ಕಷ್ಟ ಬರುತ್ತೆ ಅಂತ ತಿಳ್ಕೊಳಕ್ಕಾಗತ್ತಾ? ಆ ಥರ ಎಲ್ಲ ಯೋಚನೆ ಮಾಡೋದಕ್ಕೆ ಹೋಗ್ಬೇಡಿ. ತುಂಬಾ ಬಿಸಿಲಿರೋ ಕಡೆ ವಿಳ್ಯದೆಲೆ ಗಿಡ ಚೆನ್ನಾಗ್ ಬರೋದಿಲ್ಲ. ಅದಕ್ಕೆ ಎಳೇ ಬಿಸಿಲಿರ್ಬೇಕು, ಆವಾಗ ತುಂಬಾ ಚೆನ್ನಾಗ್ ಬರುತ್ತೆ. ನೀವು ಯೋಚನೆ ಮಾಡಿ ನೋಡಿ ಬೇಕಾದ್ರೆ ನಿಮ್ ಮನೇಲಿ ವಿಳ್ಯದೆಲೆ ಗಿಡ ಹೇಗೆ ಬೆಳೀತಾ ಹೋಗುತ್ತೋ ಹಣಕಾಸಿನ ಪರಿಸ್ಥಿತಿ ಕೂಡ ಅದೇ ರೀತಿ ಸುಧಾರಿಸ್ಕೊಂಡು ತುಂಬಾ ಚೆನ್ನಾಗಿ ವೃದ್ಧಿ ಆಗತ್ತೆ. ಇದು ನಾನಂತೂ ತಿಳ್ಕೊಂಡಿದ್ದೀನಿ, ನಾನು ಸ್ವತಃ ಅನುಭವಿಸಿದ್ದೀನಿ, ಹಾಗಾಗಿ ಹೇಳ್ತಾ ಇದ್ದೀನಿ. ಯಾರು ಏನೇ ಹೇಳಿದ್ರು ನಾನಂತೂ ಇದನ್ನೆಲ್ಲ ನಂಬೋದಿಲ್ಲ, ನೀವು ಕೂಡ ನಂಬೇಡಿ. ತುಳಸಿ ಗಿಡಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ವಿಳ್ಯದೆಲೆ ಗಿಡಕ್ಕೂ ಅಷ್ಟೇ ಪ್ರಾಮುಖ್ಯತೆ ಇದೆ. ಮಡಿ ಮೈಲಿಗೆ ಅಂತ ಸ್ವಲ್ಪ ಇರುತ್ತೆ, ಅದನ್ನ ನೋಡ್ಕೋಬೇಕು ಅಷ್ಟೇನೆ. ಈಗ ತುಳಸಿ ಗಿಡನ ನಾವು ಡೇಟ್ ಆದಾಗ ಅಥವಾ ಸೂತ್ಕ ಇರುವಂತ ಸಮಯದಲ್ಲಿ ಮುಟ್ಟೋದು ಇಲ್ಲ, ಪೂಜೆ ಮಾಡೋದು ಇಲ್ಲ ಅಲ್ವಾ? ಅದೇ ರೀತಿ ವಿಳ್ಯದೆಲೆ ಗಿಡನೂ ಕೂಡ ನಾವು ನೋಡ್ಕೋಬೇಕು. ಯಾವುದೇ ಕಾರಣಕ್ಕೂ ಹೆದರ್ಕೋಬೇಡಿ. ಯಾರೇ ಈ ತರ ಮಾತೆಲ್ಲ ಹೇಳಿದ್ರೆ ಅದನ್ನ ನಂಬೋದಕ್ಕೂ ಹೋಗ್ಬೇಡಿ. ವಿಳ್ಯದೆಲೆ ಗಿಡ ಮನೇಲಿದೆ ಅಂದ್ರೆ ಸಾಕ್ಷಾತ್ ಹನುಮಂತ ಲಕ್ಷ್ಮೀದೇವಿ ನೆಲೆಸಿದ್ದಾರೆ ಅಂತಾನೆ ಅರ್ಥ. ಆ ಗಿಡನ ಚೆನ್ನಾಗಿ ನೋಡ್ಕೊಳ್ಳಿ, ಚೆನ್ನಾಗಿ ಬೆಳೆಸಿ. ಇನ್ನು ಯಾರಿಗೆ ತಂದಿಟ್ಕೋಬೇಕು ಅಂತ ಆಸೆ ಇದ್ರೂ ಕೂಡ ತಂದಿಟ್ಕೊಳ್ಳಿ, ತುಂಬಾನೇ ಒಳ್ಳೇದು. ಇನ್ನು ವಿಳ್ಯದೆಲೆ ಗಿಡನ ಕನಸಿನಲ್ಲಿ ನೋಡೋದು ತುಂಬಾನೇ ಒಳ್ಳೇದು. ವಿಳ್ಯದೆಲೆ ಗಿಡ, ಬಳ್ಳಿ ಅಥವಾ ಎಲೆಯನ್ನ ನೋಡೋದು ಕೂಡ ತುಂಬಾ ಒಳ್ಳೇದು. ಇದಕ್ಕೆ ಎರಡು ರೀತಿ ಅರ್ಥ ಬರುತ್ತೆ. ಒಂದು ಲಕ್ಷ್ಮೀ ಸ್ವರೂಪ ಅಂದ್ರೆ ಸದ್ಯದಲ್ಲೇ ನಿಮಗೆ ಒಂದಷ್ಟು ದುಡ್ಡು ಸಿಗುತ್ತೆ ಅನ್ನೋ ಸೂಚನೆ ಇರುತ್ತೆ. ಇನ್ನೊಂದೇನಂದ್ರೆ ಯಾರಾದ್ರೂ ಪ್ರೆಗ್ನೆಂಟ್ ಆಗಿದ್ರೆ ಹೆಣ್ಣು ಮಗು ಆಗತ್ತೆ ಅನ್ನೋ ಸೂಚನೆ. ಪೂಜೆಗಷ್ಟೇ ಅಲ್ಲದೆ ಔಷಧಿ ಗುಣಗಳು ಕೂಡ ಇದೆ. ಮಕ್ಕಳಿಗೆ ಕಫ ಆಗಿರ್ಬೋದು ಅಥವಾ ಕೆಮ್ಮಾಗಿರ್ಬೋದು, ಇಂಥದಕ್ಕೆಲ್ಲ ವಿಳ್ಯದೆಲೆ ರಸನ ತೆಗೆದು ಕುಡಿಸ್ತಾರೆ. ಎಷ್ಟು ಒಳ್ಳೆ ಔಷಧಿ ಗುಣಗಳು ಕೂಡ ಇದೆ. ಹಾಗೆ ದೈವಿಕ ಶಕ್ತಿ ಇರುವಂತ ಗಿಡ ಇದು. ಖಂಡಿತವಾಗ್ಲೂ ಮನೇಲಿ ಬೆಳೆಸ್ಬೋದು, ಯಾವುದೇ ರೀತಿ ತೊಂದರೆ ಅಂತೂ ಆಗೋದಿಲ್ಲ. ವಿಳ್ಯದೆಲೆ ಗಿಡದ ಬಗ್ಗೆ ನೀವು ಕೇಳಿದಂಥ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?